ಪರಮೇಶ್ವರನ
ಹತ್
ಎನ್ನ ಹೃದಯ ಮಂದಿರದಲ್ಲಿ ಜ್ಞಾನಿಸಿಕೊಂಡು
ಜ್ಞಾನಿಸಿಕೊಂಡು
ಯಾವ ಪಂಚಮುಖದ ಪರಮೇಶ್ವರನ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂಥ
ಉದ್ಭವಿಸಿ ಬಂದಿರತಕ್ಕಂತ ಹತ್
ಯಾವ ಸೋಮವಾರ ಸೂರ್ಯ ಉದಯಕ್ಕೆ ಸೋಮನಾಥ ಲಿಂಗದೋಳು ಜನಿಸಿ ಬಂದು ಜಗವನ್ನು ತಿರುಗಿ ಸಂಚಾರ ಮಾಡಿ ಶಿಷ್ಟರನ್ನು ರಕ್ಷಿಸಿ ದುಷ್ಟರನ್ನು ಶಿಕ್ಷಿಸಿ ಯಾವ ಹಾಲಮತಕ್ಕೆ ಮೇಲಗುರುವಾಗಿರ್ತಕ್ಕಂಥ ಯಾವ ನನ್ನಪ್ಪ ರೇವಣ ಸಿದ್ದೇಶ್ವರನನ್ನು ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಯಾವ ರೇವಣ ಸಿದ್ದೇಶ್ವರ ಶಿಷ್ಯನಾಗಿರ್ತಕ್ಕಂಥ
ಜಣಸಿ ಬಂದು ಹೌದು. ಯಾರಿಪ್ಪ? ಜ್ಞಾನಿಸಿಕೊಂಡು ಯಾರಿಪ್ಪ?
ಯಾವ ಚಂದನಗಿರಿಯಲ್ಲಿ ಹುಟ್ಟಿ ಕಾಡ ವೃದ್ಧರ ಭೂಮಿ ಕೊದಲಿಗೆ ನನ್ನನ ಬಣದಲ್ಲಿ ಕೂಸಾಗಿ ಆಡಿ ಅಕ್ಕ ಮಾಯವನ ಎದಿ ಹಾಲ ಕೊಡದ ಜಾಕಿ ಜತ್ತನಾಗಿರ್ತಕ್ಕಂಥ ಯಾವ ಅಲ್ಲದ ಉಗಾಡ ದೇವರ, ಜೂಕುಮುನಿ ದೇವರ, ಗಾರುಡು ವಿದ್ಯಾ ದೇವರ, ವಿದ್ಯಿಕೋರ ದೇವರ, ಬುದ್ಧಿಕೋರ ದೇವರ, ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಯಾವ ಸೂರಮದೇವಿ ಸುತ ಭರಮದೇವರ ಪುತ್ರ, ಯಾವ ಕಳವಿ ನಾರಾಯಣಗೌಡನ ಅಳಿಯ ಕಾಮರತಿಯ ಹಿರಿಯನಾಗಿರ್ತಕ್ಕಂಥ ಯಾವ ಮಿಕ್ಕಿದ ಕೋನೇಶ್ವರ ದೈತನ ಮರ್ದನ ಮಾಡಿ ಕುಂಬಿರಾಯರ ಪಟ್ಟಣ ಮುರಿದು ಧರಿಗೆ ಕ್ವಾನೂರ ಅನಿಸಿ ಕರುಣಾಳ ಕ್ವಾನೂರ ದೇವರ, ಚಿನ್ನ ಹುನ್ನೂರ ದೇವರ, ಶಿವನಾವತಾರ ಶಿರಡೋನ ದೇವರಾಗಿರ್ತಕ್ಕಂಥ ಯಾವ ನನ್ನಪ್ಪ ಶಿರಡೋನ ಬೀರ್ಲಿಂಗೇಶ್ವರನ ಕರ್ತರ ಗದ್ದೆಗೆ ಹಣೆಮಣಿದು ಯಾವ ಬೀರದೇವರ ಶಿಷ್ಯನಾಗಿರ್ತಕ್ಕಂಥ ಯಾವ ಗುರು ಬೇಡಿದ ಒಂದೇ ಒಂದೇ ಮಾತಿಗೆ ಗುಡ್ಡಗವಾರು ತಿರುಗಿ ಸಂಚಾರ ಮಾಡಿ ಹುಲಿ ಹಾಲ ತಂದ ಗುರುವಿಗೆ ಅರ್ಪಣೆ ಮಾಡಿರ್ತಕ್ಕಂಥ ಯಾವ ಮಾನವರಲ್ಲಿ ಮನೆಗೇನೆ ದೇವರಲ್ಲಿ ದೇವಿಗೇನೆ ಸಿದ್ಧರಲ್ಲಿ ಶಿವಗೇನೆ ಎನಿಸಿಕೊಂಡಿರುವ ಯಾವ ಕೋನೂರ ದೇವರ ಪ್ರಧಾನಿ, ಹುನ್ನೂರ ದೇವರ ಪೂಜಾರಿ, ಶಿರಡೋಣ ದೇವರ ಶಿಶುಮಗನಾಗಿರ್ತಕ್ಕಂಥ ಯಾವ ಜತ್ತಿನಾರಾಯಣ ಪೂರ ಅಣಿಸಿ ಧರಿಗಿ ಕೋನೂರ ಅಣಸಿ ಪ್ರತಿ ವರ್ಷ ದಿವಳಿಗೆ ಅಮಾಸಿ ದಿನ ಮುಂಡಾಸ ಪಡೆದುಕೊಂಡಿರ್ತಕ್ಕಂಥ ಯಾವ ನನ್ನಪ್ಪ ತ್ರಿಕಾಲ ಜ್ಞಾನಿ ಮಾಳಿಂಗೇಶ್ವರನ ಕರ್ತೂರ ಗದ್ದೆಗೆ ಹಣೆಮಣಿದು ಯಾವ ಮಾಳಿಂಗೇಶ್ವರನ ಶಿಷ್ಯನಾಗಿರ್ತಕ್ಕಂಥ ಹಾಗೂ ಸಾಕಿದ ಮಗನಾಗಿರ್ತಕ್ಕಂಥ ಯಾವ ಇದೇ ಬಿಜಾಪುರ ಜಿಲ್ಲೆ ತಿಕೋಟ ತಾಲೂಕಿನ ಯಾವ ಬಿಜ್ಜರಗಿ ಗ್ರಾಮದಲ್ಲಿ ವಾಸಗೈದಿರ್ತಕ್ಕಂಥ ಯಾವ ಕನಗಿಲ ಮಠದ ಕರ್ತನಾಗಿರ್ತಕ್ಕಂಥ ಯಾವ ನನ್ನಪ್ಪ ಬಿಜ್ಜರಗಿ ಬುಳ್ಳೇಶ್ವರನನ್ನು ಸಂದ ಸಂದಿಗೆ ವಡ್ಡಿವಾಲಗದಲ್ಲಿ ಆಹ್ವಾನಿಸಿಕೊಂಡು ಯಾವ ಇವತ್ತಿನ ದಿನ ಈ ಕಾರಣಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಯಾವ ಪಡಸಲ್ಗಿ ಗ್ರಾಮದ ಆ ಮಲ್ಲಯ್ಯ ಮುತ್ಯ ಮತ್ತು ಬೈಲ ಭೂತಾಳ ಸಿದ್ಧ ಮುತ್ಯ ಮತ್ತು ದಂದರ್ಗಿ ಗ್ರಾಮದ ಬೀರ್ಲಿಂಗೇಶ್ವರ ಮುತ್ಯ ಇವತ್ತು ಭಕ್ತರ ಮನೆಯೊಳಗೆ ಬಂದ ಬಲಗಾಲ ಹಾಕಿ ಮುತ್ತಿನ ಗದ್ದಿಗೆಯನ್ನು ಏರಿ ಕುಂತಾರ.
ಆಡಿ ಹತ್ ಅಡಿ ಅಡಿ ಹತ್ ಹೌದು. ಹತ್ ಯಾರಿಪ್ಪ? ಮರ್ದನ ಮಾಡಿ ಅಣಿಸಿ ಹತ್ ಹಣೆಯ ಮಣಿಯುತ್ತ ಯಾರಿಪ್ಪ? ಸಂಚಾರ ಮಾಡಿ ಹತ್ ಅಣಿಸಿಕೊಂಡಿರುವ ಹತ್ ಯಾರಿಪ್ಪ? ಅಣಿಸಿ ಹತ್ ಹಣೆಯ ಮಣಿಯುತ್ತ ಯಾರಿಪ್ಪ? ಡ್ಯಾ! ಹೌದು. ಹತ್ ಆಹ್ವಾನಿಸಿಕೊಂಡು ಯಾರಿಪ್ಪ? ಹತ್ ಹಾಕಿ ಹತ್
ಅದರಿಗೋಸ್ಕರ ಇವತ್ತು ಏನಪ್ಪಾ ಅಂತ ಕೇಳಿದ್ರ, ಯಾವ ಮುತ್ತಿನ ಗದ್ದಿಗೆ ಏರಿ ಕೂತಿರ್ತಕ್ಕಂಥ ಎಲ್ಲಾ ಸಿದ್ಧರಿಗೂ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಅದಕ್ಕೆ ಯಾವ ನನ್ನ ಮ್ಯಾಲಿಗೆ ಗುರುವಾಗಿ ಕಲಿಸಿರ್ತಕ್ಕಂಥ ಯಾವ ಬಿಜಾಪುರ ಜಿಲ್ಲೆ ಬಿಜಾಪುರ ತಾಲೂಕಿನ ಸುಕ್ಷೇತ್ರ ಶಿವನಿಗಿ ಗ್ರಾಮದ ಯಾವ ಸಾಹಿತ್ಯ ಶಿಖಾಮುನಿ ಅಧ್ಯಾತ್ಮದ ಜ್ಞಾನಿ ಮಾತಿನ ಗಿನಿ ಕೋಗಿಲೆ ದನಿ ಸಕಲ ಕಲೆ ಸಂಜೀವಿನಿ ಲೋಕದ ಡೊಂಕನ್ನು ತಿದ್ದಿ ತೀಡಿ ಸುದ್ದಾದ ಸಾಹಿತ್ಯ ಬರೆದು ಒಳ್ಳೆಯ ದಾರಿ ತೋರಿಸಿರ್ತಕ್ಕಂಥ ಯಾವ ಶಿವನಗಿ ಗ್ರಾಮದ ಶಿವರಾಯ ಮಾಸ್ತರ್ ಸಹ ಈ ಸಂದರ್ಭದಲ್ಲಿ ವಂದನೆಗಳನ್ನು ಹೇಳುತ್ತಾ, ಅದಕ್ಕೆ ರಾವಲ ಒಂದು ಮಾತು ಹೆಂಗೆ ಹೇಳ್ತಾರ, ನಿಷ್ಠೆ ಉಳ್ಳವನ ಭಕ್ತಿ ನಿಷ್ಠೆ ಉಳ್ಳವನ ಭಕ್ತಿ ನಟ್ಟಡವಿಯಲ್ಲಿದ್ದರೇನು ಅದು ಪಟ್ಟಣವೆಂದೆನಿಸುವುದಯ್ಯ.
ಏನ್ರಿ ಸರ? ಸಲ್ಲಿಸುತ್ತ ಯಾರಿಪ್ಪ? ಹತ್ ಯಾರ್ರಿ? ಹತ್ ಯಾರ್ರಿ? ಹೇಳುತ್ತಾ ಏನ್ ಹೇಳ್ತಾರೆ ಸರ? ಹತ್ತು ಅಯ್ಯ.
ನಿಷ್ಠೆ ಇಲ್ಲದವನ ಭಕ್ತಿ ಪಟ್ಟಣದಲ್ಲಿದ್ದರೇನು ಅದು ನಟ್ಟಡವಿ ಖಾನೆ ರಾಮನಾಥ ಅಂತ ಹೇಳ್ತಾರ.
ಹೌದು.
ಅದಕ್ಕೆ ಯಾರ ಭಕ್ತಿ ನಿಷ್ಠೆ ಇರ್ತದ, ಯಾರ ಭಕ್ತಿ ಹೆಂಗಿರ್ತದಪ್ಪ, ಎಲ್ಲೇ ಅವ್ರ ಗುಡಿ ಒಳಗೆ ಇರಬೇಕು, ಪ್ರತಿದಿನ ಗುಡಿಗೆ ಹೋಗ್ಬೇಕು, ಪ್ರತಿಯೊತ್ತ ದೇವರಿಗೆ ಹೋಗ್ಬೇಕು ಅನ್ನೋದೇನಿಲ್ಲ.
ಹತ್
ಅವ್ರು ಮಾಡುವಂತ ಕೆಲಸದಲ್ಲಿ ಅವ್ರು ಮಾಡುವಂತ ಭಕ್ತಿಯಲ್ಲಿ ಶ್ರದ್ಧಾ ಭಕ್ತಿ ಇತ್ತಂದ್ರ ಅವರ ನಟ್ಟಡವಿಯಲ್ಲಿ ಇದ್ರ ಅನ್ನೋದು ಪಟ್ಟಣ ತರ ಭಗವಂತ ಅಲ್ಲಿ ಒಲಿತಾನ ಅಂತ ಹೇಳ್ತಾರ.
ಎತ್ತಂದ್ರ ಹತ್
ಅದಕ್ಕ ನಿಷ್ಠೆಯ ಭಕ್ತಿ ಇರ್ಲಿಲ್ಲ ಅಂದ್ರೆ ನಾವು ಗುಡಿಯಾಗಿದ್ರೆ ಏನು, ಗುಡಿಯಾಗ ಮಾಡ್ಕೊಂಡ್ರೇನು, ಪ್ರತಿದಿನ ಅಲ್ಲೇ ಇದ್ರನು ಆ ಭಗವಂತ ಒಲೆ ಅಲ್ಲ ಅಂತ ಹೇಳ್ತಾರ.
ಹೌದು. ಹೌದ್
ಅದಕ್ಕೆ ಯಾವ ದಂದರ್ಗಿ ಗ್ರಾಮದ ಯಾವ ಪ್ರೀತಿಯ ಕಾಕನಾಗಿರ್ತಕ್ಕಂಥ ಸಿದ್ದಪ್ಪ ಕಾಕ ಎಲ್ಲ ಮತ್ತೆ ಖಾತ್ರಾಳವರ ಮನೆಯ ಹಬ್ಬದಗೋಸ್ಕರ ಪಡಸಲಗಿ ಮಲ್ಲಯ್ಯ ಮುತ್ಯನ ಪಲ್ಲಕ್ಕಿ ಮತ್ತು ದಂದರ್ಗಿಯ ಪಲ್ಲಕ್ಕಿಯನ್ನು ಕರ್ಕೊಂಡಾರ.
ಹತ್ ಹೌದು ಕರ್ಕೊಂಡಾರ.
ಅದಕ್ಕೆ ಚಂತನ ಅನ್ನ ದಾಸೋಗ ಆಗ್ಯದ.
ಹತ್
ಈಗ ಹೊತ್ತ ಹೊಂಡತನ ಜ್ಞಾನದ ದೋಷ ದಾಸೋಗ ಆಗಲಿ ಅಂತೇಳಿ ಎರಡು ಮೇಳನ ಹೇಳ್ಯಾರ.
ಯಾವ್ಯಾವ್ರಿ ಸರ?
ಯಾವ ಇದೇ ಊರದ ದಂದರ್ಗಿ ಗ್ರಾಮದ ಬೀರ್ಲಿಂಗೇಶ್ವರ ಗಾಯನ ಸಂಘ ನಮ್ಮದು.
ನಮ್ದು.
ಮತ್ತೆ ನೆರೆ ಹೇಳಾಗಿರ್ತಕ್ಕಂಥ ಯಾವ ಮದಗೊಂಡ ಮುತ್ಯನ ಆಶ್ರಯಲ್ಲಿ ಬೆಳೆದು ಮದಗೊಂಡ ಮುತ್ಯನ ಕೈಯಲ್ಲಿ ಕಲಿತು ಜಗತ್ತನ್ನು ತಿರುಗಾಡಿ ಹಾಡಿರ್ತಕ್ಕಂಥ ಮೇಳ ಯಾವ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕಿನ ಕೋಣ ಕೋಣಬಗೆ ಗ್ರಾಮದ ಶ್ರೀ ಅಮೋಘ ಸಿದ್ದೇಶ್ವರ ಗಾಯನ ಸಂಘ ಇಜುಗೌಡರ ಸಂಘ ನಮ್ಮ ಜೊತೆ ಇಲ್ಲಿ ಬಂದದ.
ಹತ್ ಕಲಿತು ಹೌದು. ಕೋಣಬಗಿ ಹತ್ ದೊಡ್ಡ ಸಂಗ್ರಿ.
ಅದಕ್ಕೆ ನಾವು ಹಾಡುವಂತ ಹಾಡಿನಲ್ಲಿ ಮಾತಾಡುವಂತ ಮಾತಿನಲ್ಲಿ ಆ ವೇಷಭೂಷಣಗಳಲ್ಲಿ ವಾದ್ಯಗಳಲ್ಲಿ ಏನಾದರೂ ತಪ್ಪ ತಡಿಗಳಾದ್ರ ಹೊತ್ತ ಹೊಂಡುತನ ತಪ್ಪನ್ನು ಬದಿಗಿಟ್ಟು ಒಪ್ಪನ್ನೋದು ಎತ್ತಿ ಹಿಡಿತೀರಂತಾರೆ ಎಲ್ಲಾರ್ದ ಕಳಕಳಿ ಬೇಡಿಕೆ ಇರ್ತದ.
ಆದ್ರ ಹೌದು.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ, ಎಣ್ಣೆ ಬೆಣ್ಣೆಯ ಋಣ, ಅನ್ನ ವಸ್ತ್ರದ ಋಣ,
ಹೆಂಗ್ರಿ ಸರ?
ಹೌದ್.
ಎಣ್ಣೆ ಬೆಣ್ಣೆಯ ಋಣ, ಅನ್ನ ವಸ್ತ್ರದ ಋಣ, ಹೊಣ್ಣ ಮಣ್ಣಿನ ಋಣ ತೀರಿದೊಡನೆಯ ದೇಹ ಮಣ್ಣ ಪಾಲ ಎಂದ ಸರ್ವಜ್ಞ.
ಸರ್ವಜ್ಞ.
ಅದಕ್ಕೆ ನಾವು ಬರುವೊಳಗ ಭಗವಂತನ ಹತ್ರ ಎಷ್ಟು ಆವಿಷ್ಯನ ಪಡ್ಕೊಂಡು ಬಂದಿರ್ತೀವಲ್ಲ, ಅಷ್ಟೇ ದಿನ ಈ ಜಗತ್ತಿನಾಗ ಈ ಭೂಮಿ ಮ್ಯಾಗ ಇರ್ತಕ್ಕಂಥದ.
ಹೌದು. ಹೌದ್.
ಯಾವಾಗ ನಮ್ಮ ಆಯುಷ್ಯ ಮುಗಿತಾವಲ್ಲ, ಒಂದು ಸೆಕೆಂಡ್ ಈ ಭೂಮಿ ಮ್ಯಾಗ ಇರಾಕ ಬಿಡಂಗಿಲ್ಲ.
ಹೌದು.
ಅದಕ್ಕೆ ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ, ಯಾರಿಗೆ ಎಷ್ಟು ದಿನ ಇರ್ತೀವಿ ಅಂತೇಳಿ ಯಾರಿಗೂ ಗೊತ್ತಿಲ್ಲ, ಮುಂದೆ ಹೆಂಗಿರ್ತೀವಿ ಅನ್ನೋದು ಯಾರಿಗೂ ಗೊತ್ತಿಲ್ಲ.
ಹೌದ್.
ಅದಕ್ಕೆ ಎಷ್ಟು ದಿನ ಇರ್ತೀವಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ದಿನ ಇದ್ರೆ ಹೆಂಗ ಇರ್ತೀವಿ ಅನ್ನೋದು ಮುಖ್ಯ ಅದ.
ಹೌದು. ಹೌದ್.
ಅದಕ್ಕೆ ಮುಂದಿನ ಸಂಧಿಗೆ ಒಂದು ಚಾಲ ಹಾಡಿ ಕೊನಬಗಿ ಗ್ರಾಮದ ಅಮೋಘ ಸಿದ್ದೇಶ್ವರ ಗಾಯನ ಸಂಘಕ್ಕೆ ಪಾಳೆ ಹೋಗ್ತದ.
ಹೌದ್.
ಆ ಮುಂದಿನ ಸಂಧಿಗೆ ಬಂದ ಹಿರಿ ಕಲಾವಂತರು ಯಾವ ವಿಷಯನ ಪ್ರಸ್ತಾಪ ಮಾಡ್ತಾರ, ಆ ಯಾವ ಪ್ರಶ್ನೆ ಮಾಡ್ತಾರೋ ಅಥವಾ ಜನರಲ್ ಒಳಗೆ ವಿಷಯ ಇಟ್ಟು ಮಾತಾಡ್ತಾರೋ, ಆ ಮುಂದಿನ ಸಂಧಿಗೆ ಹೆಂಗ ಮಾತಾಡ್ತಾರ ಹಂಗ ಹತ್ತೊಂಡು ತನ ಮಾತಾಡ್ಕೋತ ಹೇಳಿ ಆ ಭಗವಂತ ನಮಗೆ ಎಷ್ಟು ಬುದ್ಧಿ ಕೊಡ್ತಾನ, ನಮಗೆ ಎಷ್ಟು ಶಕ್ತಿ ಕೊಡ್ತಾನ, ಹೊತ್ತ ಹೊಂಡುತನ ಆ ಭಗವಂತನ ನಾಮಸ್ಮರಣೆಯನ್ನು ಮಾಡಿ ನಡೆಸಬೇಕಾಗ್ಯದ.
ಹೌದು. ಏನ್ ಮಾಡ್ತಾರ? ಹೌದ್. ಹೌದು. ಹೌದ್. ಹೌದು.
ಅದಕ್ಕೆ ಮುಂದಿನ ಸಂಧಿಗೆ ಹೆಂಗಪ್ಪ ಅಂತ ಕೇಳಿದ್ರ, ಆ ಕೋಣಬಗಿ ಗ್ರಾಮದ ಅಮೋಘ ಸಿದ್ಧನ ಗಾಯನ ಸಂಘದವ್ರ ಜೊತೆ ಬಹಳ ದಿನ ಆಯ್ತು ಹಾಡ್ಕೋ, ಎರಡು ವರ್ಷ ಆಯ್ತು ಹಾಡ್ಕೋತ ಬಂದಿದ್ದೀವಿ.
ಹೆಂಗ್ರಿ ಸರ? ಹೌದು.
ಆದ್ರೆ ಎಲ್ಲಾ ಕಡೆ ಹೆಂಗಾಗಿತ್ತಪ್ಪ ಅಂದ್ರೆ ಎರಡ ಮೇಳ ಎಲ್ಲಿ ಸಿಕ್ಕಿರ್ಲಿಲ್ಲ.
ಮೂರು ನಾಲ್ಕು ಇದ್ವನ್ರಿ?
ಎರಡ ಮೇಲೆ ಮೂರು ನಾಲ್ಕು ಎರಡು ಸಂದರೆ ಒಂದು ಸಂದರೆ ಎಲ್ಲರ ಜಾತ್ರೆಯಾಗಿ ಹಿಂಗಾಗಿತ್ತು.
ಹೌದು.
ಅದಕ್ಕೆ ಇವತ್ತು ಹೆಂಗಪ್ಪ ಅಂತ ಕೇಳ, ಗೌಡ್ರ ಜೋಡಿ ಹೆಂಗಂದ್ರೆ ಇವತ್ತು ಕುಸ್ತಿ ಎರಡ ಮೇಲಿನ ಜೋಡಿ ಹೊತ್ತು ಹೊಂಡುತನ ಅದ.
ಗಾಡಿ ಕುಸ್ತಿ ಹೌದ್.
ಹೌದಲ್ಲ?
ಹೌದು.
ಕೋಣಬಗಿ ಗೌಡ್ರ ಜೋಡಿ ಕುಸ್ತಿ ಹೊತ್ತು ಹೊಂಡುತನ ಎರಡ ಮೇಲಿಂದ ಅದ.
ಹೌದ್.
ಈಗ ಮುಂದಿನ ಸಂಧಿಗೆ ಬಂದು ಗೌಡ್ರು ಏನು ಮಾತಾಡ್ತಾರೆ, ಏನು ವಿಷಯ ಇಡ್ತಾರಲ್ಲ, ಹೊತ್ತು ಹೊಂಡುತನ ನಾವು ಹಿಡಿದಿದ್ದ ವಿಷಯ ಎತ್ತಿ ಬೆಳೆಸಿ ಮಂಗಳಾರತಿ ಮಾಡೋಣ ಅಂತ ಹೇಳಿ ಒಂದು ಸತ್ಯ ಸುಂದರ ಚಾಲನ ಹಾಡಿ ಹಿರಿ ಕಲಾವಂತರಿಗೆ ಹೋಗ್ತದ.
ಹೌದ್. ಬೆಳೆಸ್ತೀವಂತ ಚಾನ್ಸ್.
ಎಲ್ಲಾ ದೇವ ಶಾಸ್ತ್ರ ರೀತಿಯಿಂದ ಕುತ್ಕೋಬೇಕಾಗಿ ಆ ಕಳಕಳ ಬೇಡಿಕೆ ಇರ್ತದ.
ಹೌದ್.
ಭಾವಿಸ ಬಣ್ಣ ಉರಿ ಮಾರಿ ದೇವ್ರ ಉಗ್ಗರ ಗಳ್ಳ ಶ್ರೀ ಗುರು ಬೀರಣ್ಣ ಮಾಡಿದ ಕಲ್ಯಾಣ ನನ್ನಪ್ಪ ಬೀರ ಮಾಡಿದ ಕಲ್ಯಾಣ. ಬಾಳ ವಯಸ್ಸ ಸಣ್ಣ, ಹೊತ್ತಿನ ಒಳಗ ಸರಪಾಗಿ ಹೊಡೆದಿದ ಟಿಕಾಣ. ಆ ಹೊತ್ತಿನ ಗಾಟೆ ನೋಡ ಈಗ ಇತ್ತ ನಟನ ಮುಂದ ಬೀರ ಜಗದೊಳ ಉಳಿದದು ಕೂಡ ಬಾಗೂರು ಬೀರಣ್ಣ
ಜಾಗ
ಮಾಡಿದ ಕಲ್ಯಾಣ, ನನ್ನಪ್ಪ ಬೀರಣ್ಣ ಜಗ ಮಾಡಿದ ಕಲ್ಯಾಣ. ಬಾಗೂರು ಬೀರಣ್ಣ ಜಗ ಮಾಡಿದ ಕಲ್ಯಾಣ. ನಾಡಿಗೆ ಮೊದಲ ನಗತಾನ ಶಿವನ ತಾನ ಸಿರುವಾನ ಕಾನೋರ ತಾನ ಕೊಂಬೆ ರಾಯರ ಪಟ್ಟಣ ಕಾನೋರ ತಾನ ಕೊಂಬೆ ರಾಯರ ಪಟ್ಟಣ. ಬ್ರಹ್ಮ ದೋಚಿದ್ದು ಗಿಚುತ್ತಾನ ನಮ್ಮ. ಏ ಮರ್ಮ ಕಂಡವರು ಇಲ್ಲಿ ಯಾರಮ್ಮ? ಇಲ್ಲಿ ಹುಟ್ಟಿದಂತ ನಮಗೆಲ್ಲ ಸ್ವರ್ಗ ಮೇಲಂತೆ, ಮೇಲೆ ಎಲ್ಲ ಇರುವ ದೇವರಿಗೆ ಎಲ್ಲ ಗುರಿಯಂತೆ. ಚಿತ್ರ ವಿಚಿತ್ರ ಕಾಣೋಲು ಆರಾರು ಆರಿರಾರ ಆರೇರು ಆರಿರಾರ. ಮಲಗೆ ಮಲಗೆ ಗೋಪಿ ಮರಿ ಕೊಡಿಸುವೆ ನಿನಗ ತೋರಿ ಮನೆ ದೇವರಾನೆ ನರಳಾಗತೇನೆ, ಮನೆ ದೇವರಾನೆ ನರಳಾಗತೇನೆ. ಮಂಟೂರ ಕಣಿ ಮ್ಯಾಲ ನೈದು ಮಲಗಿತ್ತ ಕೋಣ, ಬೀರದೇವರ ಹೋಗಿ ಬಿರುಸಲು ತುಚ್ಚಾನ ಬಾಣ. ಕಟ್ಟ ದೈತಾನ ರುಂಡವನ್ನ ಮಾಡಿ ಬರ್ತಾನ, ಕೋಣ ಬಿದ್ದಲ್ಲಿ ಕೊನೆಯವರು ಆಯ್ತ ಕಾಪಾಡ. ಕರ್ದೇವರಾದ ಬೀರಣ್ಣ ಹಾಗೂ ಬೀರಣ್ಣ ಮಾಡಿದ ಕಲ್ಯಾಣ, ನನ್ನಪ್ಪ ಬೀರಣ್ಣ ಮಾಡಿದ ಕಲ್ಯಾಣ. ಮಾಡಿದ ಕಲ್ಯಾಣ ನಾಡಿಗೆ ಮೊದಲ ನಗತಾನ ಶಿವಯೋಗ ಮಂಟೂರ ಕಣಿ ಮ್ಯಾಲ ಮೈದು ಮಲಗಿತ್ತ ಕ್ವಾಣ. ಬೀರದೇವ್ರ ಬಂದು ಬಿರುಸಿಲೆ ಚುಚ್ಚಾನ ಬಾಣ. ದೈತಾನ ರುಂಡ ಹೊಡೆದ ಮಾಡಿ ಬರ್ತಾನ, ಕೋಣ ಬಿದ್ದಲ್ಲಿ ಕೋಣಿನೂರೇ ಆಯ್ತ ಸ್ಥಾಪನ. ಕರ್ದೇವರಾದ ಬೀರಣ್ಣ ಬಾಗೂರು ಬೀರಣ್ಣ ಜಗ ಮಾಡಿದಿ ಕಲ್ಯಾಣ. ನನ್ನಪ್ಪ ಬೀರಣ್ಣ ಜಗ ಮಾಡಿದಿ ಕಲ್ಯಾಣ. ಬಾಗಿನಾಡದಾಗ ಬೆರಕಿ ಇದ್ದ ಬಂಕಣ್ಣ. ಏ ಸಿಟ್ಟಿನ ದೇವರ ಅವನಿಗೆ ಮುಖ ಮಣ್ಣ. ಮಿಕ್ಕಿ ದೈತಾರ್ನವರ ದೇವರಾಗಿ ಹರಣ ಹಟ್ಟಾಗ ಮೈಗಾಲ. ನಾಲ್ಕನೂರಾಯ್ತು ಸ್ಥಾಪನ ಬಾಗೂರು ಬೀರಣ್ಣ ಜಗ ಮಾಡಿದ ಕಲ್ಯಾಣ. ನನ್ನಪ್ಪ ಬೀರಣ್ಣ ಜಗ ಮಾಡಿದ ಕಲ್ಯಾಣ.
ನಿನ್ನ ಮೊದಲಿನ ಶಿಷ್ಯ ದೇವರ ಗೆಳಬಪ್ಪಣ್ಣ. ಮೂರರ ಮುಂಗಡಾಗ ನಿನಗಾಗಿ ಕೊಟ್ಟಾನ ಪ್ರಾಣ. ಮುಂದ ಮತ್ತದ ತಾಯಿ ಬಂದ ನಿನ್ನ ಸೇವೆ ಮಾಡ ಹಗಲು ರಾತ್ರಿ ಸತ್ಯ ಸಿಡರ. ಬಕದ ಬಂದ ಬುಕ್ಕಣ್ಣ ಬಾಗೋದು ಬೇರಣ್ಣ ಜಗ ಮಾಡಿದ ಕಲ್ಯಾಣ. ನನ್ನಪ್ಪ ಬೀರಣ್ಣ ಜಗ ಮಾಡಿದ ಕಲ್ಯಾಣ. ಶಿಷ್ಯನ ಕಾಡಿ ಹರುಸಿಲ್ಲ ಉಂಡೆ ಹೋಲಿಗೆಣ್ಣ. ಏ ನಿಷ್ಠಿಲ ನಡೆದೋ ಮಾಳಪ್ಪ ಭವದೊಳ ಜಾನ. ಮುತ್ತಿನ ಕಾಲಕ್ಕ ಮಾಡಿದ ಮಾಡಿಯ ಜನ ನನ್ನ ನೀರ ಹರಿದು ಗುರುವಿನ ಹುಣ್ಣೂರ ಕಿಟ್ಟ ಗುರುವಿನ ಬಾಗೂರು ಬೀರಣ್ಣ ಜಗ ಮಾಡಿದ ಕಲ್ಯಾಣ. ನನ್ನಪ್ಪ ಬೀರಣ್ಣ ಜಗ ಮಾಡಿದ ಕಲ್ಯಾಣ. ಬಾಗೂರು ಬೀರಣ್ಣ ಜಗ ಮಾಡಿದ ಕಲ್ಯಾಣ. ನಾಡಿಗೆ ಮೊದಲ ನಗದಾನ ದೇವರ ತಾಣ ಜಗದಾನ ಪಾಡೋರ ತಾಣ ರಾಯರ್ ಪಟ್ಟಣ ಪಾಡೋರ ತಾಣ ರಾಯರ್ ಪಟ್ಟಣ. ಬ್ರಹ್ಮ ಬೆಚ್ಚದು ಬಿಚ್ಚತಾನಮ್ಮ.
ಮರ್ಮ ಕಂಡವರು ಇಲ್ಲಿ ಯಾರಮ್ಮ? ಇಲ್ಲಿ ಹುಟ್ಟಿದಂತ ನಮಗೆಲ್ಲ ಸ್ವರ್ಗ ಮೇಲಂತೆ, ಮೇಲೆ ಎಲ್ಲ ಇರುವ ದೇವರಿಗೆ ಇಲ್ಲ ಗುಡಿಯಂತೆ. ಚಿತ್ರ ವಿಚಿತ್ರ ಕಣೋ ಲೋಕವೇ, ಆರಾರು ಆರಿರರೋ, ಆರಾರು ಆರಿರರೋ. ಮಲಗೆ ಮಲಗೆ ಗೋಪಿ ಮರೆ, ಕೊಡಸುವೆ ನಿನಗ ತೊತ್ತೋರೆ. ಮನೆ ದೇವರಾಣೆ ನೆರಳಾಗತೇನೆ, ಮನೆ ದೇವರಾಣೆ ನೆರಳಾಗತೇನೆ. ತಂದರಿಗೂರಿಗೆ ಬಾರ ಸಾಕಷ್ಟವಾನ ಬೀರ ದೇವಂದು ಇಲ್ಲಿ ಪುಣ್ಯದ ಸ್ಥಾನ. ಸುಣಿಸೂರಾಯ ಕವಿ ಬರೆದ ಬಸ್ಸು ಗುರುವಿನ ಆತ ಕವಿಗಳ ಜಗದ ಅಡಿಪವನ. ಶ್ರೀಜಲ ಮಾಡಿ ಗಾಯನ ಮಾಡಿದ ಕಲ್ಯಾಣ ನಾನಿಗ ಬೀರಣ್ಣ ಜಗ ಮಾಡಿದ ಕಲ್ಯಾಣ. ತಂದರಿಗೂರಿಗೆ ಬಾರೋ ಸಾಕಷ್ಟವಾನ ಬೀರ ದೇವಂದು ಇಲ್ಲಿ ಪುಣ್ಯದ ಸ್ಥಾನ. ಸೂರಾಯ ಕವಿ ಬಂದ ಬಸಗುರುವಿನ ಆತನ ಕವಿಗಳ ಜಗದ ಹಾಗೆ ಪವನ.
ಶ್ರೀಶೈಲ ಮಾಡಿ ಗಾಯನ ಬಾಗೋಡು ಬೀರಣ್ಣ ಜಗ ಮಾಡಿದ ಕಲ್ಯಾಣ. ನನ್ನಪ್ಪ ಬೀರಣ್ಣ ಜಗ ಮಾಡಿದ ಕಲ್ಯಾಣ.